ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮು ನಾಲ್ಕುವರೆ ಆಗಿದೆ, ಬಟ್ ನಮ್ಗೆ ನಿದ್ದೆ ಬರ್ತಾಯಿಲ್ಲ. ಏನಕ್ಕೆ ಬ ಅಂದರೆ, ಇವತ್ತು ನನ್ನ ಫ್ರೆಂಡಂದು ದುಕಾನ್ ಪೂಜೆ ಇತ್ತು, ಅಲ್ಲಿಗೆ ಹೋಗಿದ್ದೆವು. ಟೀ ಕುಡ್ಲಕ್ಕೆ ಬಂದಿದ್ದೆವು, ಬಟ್ ಟೀ ಪಾಯಿಂಟ್ ಇನ್ನೂ ಈಗಿನ ಓಪನ್ ಆಗ್ಲತ್ತದ. ಹಾಗೇ ಒಂದು ಬ್ಲಾಗ್ ಮಾಡಬೇಕಂತ ಯೋಚನೆ ಬಂತು ನಮ್ಗೆ. ಕೆಲವೊಂದು ವ್ಯಕ್ತಿಗಳ ಬಗ್ಗೆ ತಿಳ್ಕೊಂಡೀನಿ, ಅವ್ರ ಬಗ್ಗೆ ಸ್ವಲ್ಪ ಹೇಳ್ಬೇಕಂತ ಮಾಹಿತಿ ಅದ. ನನ್ನ ಹೆಸರು ಬಂದಿಲ್ಲ, ತನ್ನ ಹೆಸರು ಬಂದಿಲ್ಲ, ಅವ್ರ ಹೆಸರು ಬಂದಿಲ್ಲ, ಇವ್ರ ಹೆಸರು ಬಂದಿಲ್ಲ ಅಂತ ಕೆಲವೊಂದು ಮಂದಿ ಪೇಪರ್ನ್ಯಾಗ ಏನೋ ಒಯ್ಕ್ ಒಯ್ದಾಡ್ಲತ್ತಾರ. ಯಾಕಂದ್ರೆ ಯಾರು ಬಕೆಟ್ ಹಿಡಿತಾರ ನೋಡು, ಅವ್ರ ಹೆಸರು ಜಲ್ದಿ ಬರ್ತದೆ. ಯಾರು ಬಕೆಟ್ ಹಿಡಿಯಲ್ಲ ನೋಡು, ಅವ್ರ ಹೆಸರು ಯಾವತ್ತೂ ಬರಲ್ಲ. ಯಾಕಂತ ತಿಳ್ಕೊರಿ, ಒಂದೇ ಒಂದು ಸ್ಟ್ರೇಟ್ ಫಾರ್ವರ್ಡ್ ನಾವು ಮಾತಾಡ್ತೇವಲ್ಲ, ಅಲ್ಲಿ ನಮಗೆ ವ್ಯಾಲ್ಯೂ ಇಲ್ಲ. ಮುಂದೊಂದು ಬೆಣ್ಣೆದಂತ ಮಾತಾಡಿ ಹಿಂದೊಂದು ಡ್ಯಾಶಾಗಿ ಮಾತಾಡಿದೆ ಅಂತ ತಿಳ್ಕೊ, ಅವ್ರಿಗೆ ವ್ಯಾಲ್ಯೂ ಜಾಸ್ತಿ ಅದು. ಸ್ಟ್ರೇಟಾಗಿ ಮಾತಾಡ್ದೆ ಅಂತ ತಿಳ್ಕೊ, ವ್ಯಾಲ್ಯೂ ಇಲ್ಲ. ಎಲ್ಲಿ ಭೀ ವ್ಯಾಲ್ಯೂ ಇಲ್ಲ, ಇಲ್ಲೇ ಅಲ್ಲ, ಇಡೀ ಜಗತ್ತಾಗೆ ವ್ಯಾಲ್ಯೂ ಇಲ್ಲ. ನಿಮ್ಮ ಮುಂದೆ ಎಷ್ಟೇ ನಾಟಕ ಮಾಡು, ಎಷ್ಟೇ ಅವ್ರಿಗೆ ಖುಷಿ ಪಡು, ಖುಷಿ ಪಡ್ಸೋರಿಗೆ. ಯಾಕಪ್ಪ ಅಂದ್ರೆ ನಾನು ನಾನು ಅನುಭವದಾಗ ಭಾಳಷ್ಟು ಮಂದಿಗೆ ನೋಡೀನಿ, ಯೂಸ್ ಮಾಡಿ ಯೂಸ್ ಆ್ಯಂಡ್ ಥ್ರೋ ಮಾಡಿ ಒಟ್ಟಾಗಿ ಬಿಡ್ತಾರೆ. ಯಾಕಪ್ಪ ಅಂದರೆ ಹೆಂಗಂದ್ರೆ, ಒಂದು ತಟ್ಟೆದಾಗ ಅನ್ನ ಹಾಕೋತಾರೆ, ಅನ್ನ ಎಷ್ಟು ಉಣ್ಬೇಕು ಅಷ್ಟೇ ಉಣ್ತಾರೆ. ತಟ್ಟೆನ ಪೂರ ತಟ್ಟೆ ಸಂಗಟೆ ಉಳ್ಳಕ್ಕಾಗಲ್ಲಲ್ಲ, ಆ ತಟ್ಟೆನ ಎಷ್ಟು ಬೇಕೋ ಅಷ್ಟೇ ಅದ್ರಾಗ ಹಾಯ್ಕೊಂಡು ಉಣ್ತಾರೆ. ಜಾಸ್ತಿ ಆಯ್ತಂದ್ರೆ ಅದು ಮಡಿಸ್ಕೇಸಿ ಫೋಲ್ಡ್ ಮಾಡಿ ಆಚೆ ಒಟ್ಟಾಗಿ ಬಿಡ್ತಾರೆ. ಇಷ್ಟೇ ಅದ. ಜನಗಳು ಏನು ಮಾಡತ್ತಾರ, ಮಂದಿಗೆ ಏ ಅದ ನಾ ಹಂಗೆ ಮಾಡಮು, ನಾ ಹಿಂಗೆ ಮಾಡಮು ಅಂತ ತಲೆ ತುಂಬ್ಲತ್ತಾರ ಜನಗಳಿಗೆ. ಭಾಳ ಡೇಂಜರ್. ಯಾಕಂದ್ರೆ ನಂಬಲ್ಲೇ ನಂದು ನನ್ನ ಫ್ರೆಂಡೊಂದು ಹಿಂಗೆ ಹೇಳ್ಬೇಕು ಅನ್ಸ್ಲತ್ತದ, ಹೇಳತ್ತೀನಿ. ನನ್ನ ಫ್ರೆಂಡ್ ಭೀ ಬೇಜಾರಾಗಲ್ಲ. ನಾನು ಹೆಂಗಿದ್ದೀನಂತ ಅವ್ನಿಗೆ ಗೊತ್ತು, ಅವ ಹೆಂಗಿದ್ದಾನಂತ ನನಗೆ ಗೊತ್ತು. ನಾವು ಬೆಳೆಸಿದ ಹುಡುಗರು ಅವನೆದುರು ಏನೋ ಹೋಗಿ ಹೇಳ್ತಾರಂತ, ಬಟ್ ನನ್ನ ಎದುರು ಏನೂ ಹೇಳಲ್ಲ. ಯಾಕಂದ್ರೆ ನಾ ಸ್ಟೇಡ್ ಅಂದರೆ ಡೈರೆಕ್ಟಾಗಿ ಮುಖದ ಮ್ಯಾಗೆ ಹೊಡ್ದಂಗೆ ಹೇಳ್ತೀನಿ, ಏನೇ ಇರಲಿ ಮುಖದ ಮ್ಯಾಗ ಹೊಡ್ದಂಗೆ ಹೇಳ್ತೀನಿ. ಬಟ್ ನನ್ನ ಎದುರು ಬರಲ್ಲ, ಅಣ್ಣ ಅಣ್ಣ ಹಂಗ್ಯಾಕೆ ಮಾತಾಡ್ತಾನೋ ಅಂತ. ಇಲ್ಲಪ್ಪ ಹೀಗೆ ಅಲ್ಲ, ಅವ್ನ ಹುಟ್ಟು ಗುಣನೇ ಹಂಗದ, ಅವ್ರಪ್ಪ ಭೀ ಹಂಗೆ ಮಾತಾಡ್ತಾನಂತ, ಅವ್ನು ಭೀ ಹಂಗೆ ಮಾತಾಡ್ತಾನ, ಅವನೇ ಅಲ್ಲ ಅವ್ರ ಅಣ್ಣ ಭೀ ಆ ಥರನೇ ಮಾತಾಡ್ತಾನೆ. ಮನುಷ್ಯನಾಗ ಒಂದು ಇಟ್ಕೊಂಡು ನಾಲಿ ಮ್ಯಾಗ ಒಂದು ಮಾತಾಡಲ್ಲ ಅವರು. ಅವ್ರ ಅಣ್ಣ ತಮ್ಮರು ಎಲ್ಲರೂ ಸೇಮೇ ಮಾತಾಡ್ತಾರೆ. ಕಪಟಿಲ್ಲ ನಮ್ಮಲ್ಲಿ, ಓಪನಾಗಿ ಮಾತಾಡ್ತೇವೆ. ಇಲ್ಲಿ ಇರೋದಿತ್ತಂದ್ರೆ ಇರಬೇಕು, ಇರೋದಿಲ್ಲ ಅಂದ್ರಲ್ಲ ಹೊರ್ಟೋಗ್ಬೇಕು, ಇಷ್ಟೇ. ನಾನು ನೆಂಬರ್ಸಿ ನಿನಗೆ ಆಯಿತು ಕನ್ವಿನ್ಸ್ ಮಾಡಿ ನಾ ಇಲ್ಲಪ್ಪ ಆಗ್ಯದ ಹೋಗ್ಯದ ತಪ್ಪಾಗ್ಯದಪ್ಪ ಅಂತ ಅನ್ನೋದಿಲ್ಲ. ಸೀನ್ ಅಂತ ಇಟ್ಕೊಳಕ್ಕೆ ಹೋಗ್ಬಾರ್ದು, ಓಕೆನಾ? ನಿನ್ನ ದುಡ್ಡು ಇದ್ರಿಲ್ಲ, ನೀನು ದುಡ್ಡಿದ್ದವ್ರ ಸಂಗಟ ಇರು. ನಂಬಲ್ಲಿ ದುಡ್ಡಿಲ್ಲ, ದುಡ್ಡಿದ್ದವ್ರ ಸಂಗಟ ಇರ್ತೇವೆ ನಾವು, ಓಕೆನಾ? ಏನೋ ಸ್ಟೇಟ್ಮೆಂಟ್ ಕೊಟ್ರಂತ ಪೇಪರ್ನಾಗ, ಅದ್ರಾಗ ನಮ್ಮ ಹೆಸರು ಅವು ಬಂದಿಲ್ಲ ಅಂತ ನಮ್ಮ ಹುಡುಗರೆಲ್ಲ ಕೇಳತ್ತಿದ್ರು. ಅಧ್ಯಕ್ಷರೇ, ಇದು ಎಲ್ಲ ನಿಮಗೆ ನಂದು ನನ್ನ ಫ್ರೆಂಡೊಂದು ಕೆಲವೊಂದು ಮಂದಿದು ಹೆಸ್ರು ಬಂದಿಲ್ಲ ಅಂತ ಅವ್ರದ್ದು ನಮಗೆ ಕೇಳತ್ತಿರು, ಯಾಕಣ್ಣ ನಿಮ್ಮ ಹೆಸ್ರು ಬಂದಿಲ್ಲಲ್ಲ ಅಂತ. ಬ್ರದರ್, ಹೆಸ್ರು ತೊಗೊಂಡು ಏನು ಮಾಡ್ತೇವೆ? ಪೇಪರ್ನಾಗ ಹೆಸರು ತೊಗೊಂಡು ಏನು ಮಾಡ್ತೀವಿ? ಇಲ್ಲಿರ್ಬೇಕು ಹೆಸರು ಅನ್ನೋದು, ಓಕೆನಾ? ಪೇಪರ್ ಸುಟ್ಟು ಹೋಗ್ತದ. ನಾವು ಒಂದು ದಿವ್ಸ ಸತ್ರಿಲ್ಲ ಇತಿಹಾಸ ಆಗ್ಬೇಕು, ಆ ಥರ ರಚನೆ ಮಾಡಮ್. ನನ್ನ ಫ್ರೆಂಡ್ ನಾನು ಕೇಳ್ದೆ, ಯಾಕಲೇ ನಿಂದು ಭೀ ಹೆಸ್ರು ಬಂದಿಲ್ಲಲ್ಲ ಅಂದನು. ದೋಸ್ತ, ಹೆಸ್ರು ತೊಗೊಂಡು ನಾವು ಬೇಡ, ನಮಗೆ ಕರೆದಾಗ ನಾವು ಮಾತಾಡಮ ಅವ್ರ ಜೊತೆ. ನಾ ಈ ಥರ ಹೇಳೀನಿ. ಇಲ್ಲ ಬ ನಾವು ಯುವಕರು ನಮ್ಮ ಹೆಸ್ರೇ ಅಲ್ಲಿ ಇರಲಿ ಅಂದ್ರೆ ನಾವ್ಯಾಕೆ ಇರಮಲ್ಲಿ, ಬೇಡಲ್ಲ. ಇದೇ ನಮ್ಮ ಅಧ್ಯಕ್ಷರು ಅವ್ರಿಗೆ ಕೇಳ್ತೇವೆ, ಅಧ್ಯಕ್ಷ ಅವರು ಏನಂತಾರ ಏನಿಲ್ಲ ಅಂತ ಕೇಳ್ತೇವೆ. ಹಾಲ್ತು ಓಕೆ ಹಾಕ್ಲಿ, ಒಳ್ಳೇದು. ನಾವೇನು ಖುಷಿ ಪಡ್ತೇವೆ, ನಮ್ಮವರು ನಮ್ಮವ್ರದ್ದು ಹಾಕ್ಯಾರಂತ ನಾವು ಖುಷಿ ಪಡ್ತೇವೆ, ಹಾಕ್ರಿ. ಒಂದು ಅಧ್ಯಕ್ಷರೇ, ಒಂದು ಮಾತು, ಒಂದು ಮೀಟಿಂಗ್ ಆದಂತ ನಮಗೆ ಫೋನ್ ಮಾಡಿ ನೀವು ಹೇಳಿಲ್ಲ, ಒಂದು ಮಾತು ಭೀ ನಮ್ಗೆ ಕ್ಯೂ ಮ್ಯಾಗ ನೀವು ಇಟ್ಟಿಲ್ಲ ಅಧ್ಯಕ್ಷರೇ. ಇದ್ದ ಇಬ್ಬರಿದ್ದೀರಿ, ತಾಲೂಕಾ ಅಧ್ಯಕ್ಷರಿದ್ದೀರಿ, ಡಿ ಎಮ್ ಎಸ್ ಎಸ್ ಅಧ್ಯಕ್ಷರಿದ್ದೀರಿ, ನಗರ ಅಧ್ಯಕ್ಷರಿದ್ದೀರಿ, ಯಾರೂ ನಮಗೆ ಕಾಂಟ್ಯಾಕ್ಟ್ ಮಾಡಿಲ್ಲ. ಸಮಯ ಯಾವಾಗ ಬರ್ತದಲ್ರಿ ಅಧ್ಯಕ್ಷರೇ, ಅವಾಗ ನಾವು ಮಾತಾಡ್ತೇವೆ. ಹ್ಞೂ ನಾವು ಅಲ್ಲಿ ತನಕ ಏನು ಮಾತಾಡಲ್ರಿ ಅಧ್ಯಕ್ಷರೇ, ನಾವು ಮೌನವಾಗಿರ್ತೇವೆ, ಓಕೆನಾ? ಇಲ್ಲಿ ಹೇಳಿ ನಾನು ಮಾತು ಮುಗಿಸ್. ನಮ್ಮಂಗಿಲ್ಲಲ್ಲ ಅಣ್ಣ ತಮ್ಮರು, ನಮ್ಮಂಗಿಲ್ಲಲ್ಲ. ನಾವು ಪಂಚಪಾಂಡ್ರು ಐದು ಮಂದಿ, ಯಾವುದಕ್ಕೂ ಏಸಲ್ಲ ಏನಿಲ್ಲ, ಯಾವನಿಗೂ ಎದ್ರಲ್ಲ. ಕೆಲವೊಂದು ಮಂದಿ ಹಂಗು ಹಿಂಗು ಅಂತ ಹೇಳತ್ತಿರು. ಏ ಹೇಳಕ್ ಬಿಡ್ರಿ, ಹೇಳೋರ್ ಮಾತೇನು, ಆಡೋರ್ ಮಾತು ಹಿಂಗೆ ಕೇಳ್ಬೇಕಂತ ಹಿಂಗೆ ಬಿಡ್ಬೇಕಂತ. ನನ್ನ ಫ್ರೆಂಡ್ ಹೇಳ್ದ, ಸ್ವಲ್ಪ ಹುಷಾರಾಗಿರು, ನಿನ್ನ ಮ್ಯಾಗ ಕಣ್ಣಿಟ್ಟಾರ್ಲೆ ಅಂತ. ನಾನಂದ, ಏನು ಮಾಡಪ್ಲೇ ಇಲ್ಲದೆ ನನಗೆ ಇದ್ರಿಲ್ಲ ಆ ದೇವ್ರು ಕರ್ಕೊಂಡು ಹೋಗ್ತಾನೇನು, ಇರಲಿಲ್ಲ ಅಂದ್ರಿಲ್ಲ ಇವ್ರು ಸತ್ತೊಡಿತಾರೇನು, ಇಷ್ಟೇ. ಸಾವಿರ ತನಕ ನಾ ಯಾರಿಗೆ ಅಂಜಲ್ಲ, ನಮ್ಮ ಅವ್ವಗ, ನಮ್ಮ ಅಣ್ಣಗ, ನಮ್ಮ ದೇವ್ರಿಗೆ, ಇವ್ರಿಗೆ ಬಿಟ್ಟು ಯಾರಿಗೆ ಅಂಜಲ್ಲ. ಸಾರಿ, ನಮ್ಮ ಪಪ್ಪ ಇಲ್ಲ, ನಮ್ಮ ಪಪ್ಪ ತೀರ್ಕೊಂಡು ಹೋಗ್ಯಾನ. ನಮ್ಮ ಅಣ್ಣಗೆ ಅಂಜುತ್ತೀನಿ, ನಮ್ಮ ಅಣ್ಣದವ್ರು ಮೂವರಾರ, ಅವ್ರಿಗೆ ಅಂಜುತ್ತೀನಿ, ನಮ್ಮ ಅವ್ಗೆ ಅಂಜುತ್ತೀನಿ. ಉಳ್ಕಿದವ್ರಿಗೆ ಕೆಲವೊಂದು ಮಂದಿ ರೆಸ್ಪೆಕ್ಟ್ ಕೊಡ್ತೀನಿ, ಅಣ್ಣದವ್ರು ಅಂತ ರೆಸ್ಪೆಕ್ಟ್ ಕೊಡ್ತೀನಿ. ಅಣ್ಣನ ದೋಸ್ತರಾರ, ನಾ ನಮ್ಮ ಸ್ವಲ್ಪ ಸಮಾಜದವ್ರಾರ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ. ಉಳ್ಕಿದವ್ರಿಗೆ ರೆಸ್ಪೆಕ್ಟ್ ಇಲ್ಲ, ಓಕೆನಾ? ಭಾಳ ಜನ ಅರ, ರೆಸ್ಪೆಕ್ಟ್ ಕೊಡೋರಿಗೆ ಕೊಡ್ತೀನಿ, ಆಲ್ಮೋಸ್ಟ್ ಭಾಳ ಮಂದಿಗೆ ರೆಸ್ಪೆಕ್ಟ್ ಕೊಡ್ತೀನಿ. ನಂಬಲ್ಲಿ ರೆಸ್ಪೆಕ್ಟ್ ಅನ್ನೋದು ತುಂಬ ಅದು, ಓಕೆನಾ? ರೆಸ್ಪೆಕ್ಟ್ ಕೊಡಲಿಲ್ಲ ಅಂದ್ರೆ ತಿಳ್ಕೊ, ನೀನು ಯಾರಲ್ಲೇ ಅಣ್ಣ ಅಂತ ಹೇಳಪ್ಪ ತಮ್ಮ ಅಂತ ಹೇಳ್ತೀನಿ. ಹೇಳಪ್ಪ ತಮ್ಮ ಅಂದ್ರೆ ಹಾಂ ಹೇಳಪ್ಪ ಅಂತೀನಿ. ಹೋಗಿ ಹೋರ್ಲೆ ಬಾರ್ಲೆ ಅಂದ್ರಂತ ತಿಳ್ಕೊ, ನೀವು ಹೋಗಲೇ ನಾ ಬಾರ್ಲೆ ಅಂತ ಅಂದಂತ ತಿಳ್ಕೊ, ಮುಖ ಮುತ್ತಿ ಹೊಡೆದಾಕ್ತೀನಿ ಅಂತ ತಿಳ್ಕೊ, ಮುಖ ಮೂತಿ ಹೊಡೆದಾಕ್ತೀನಿ ತಿಳ್ಕೊರಿ. ಒಂದು ಮಾತು ನಾನು ಹೇಳ್ತೀನಿ, ನಾನು ಸುಮಾರು ವರ್ಷಲಿಂತ ನಾನು ಚೇಂಜ್ ಆಗಿನಂತ ಕೆಲವೊಂದು ಮಂದಿಗೆ ಹೇಳೀನಿ, ಅಂದ್ರೆ ಭೀ ಅವ್ರು ಕೇಳಿಲ್ಲ. ಭಾಳ ಮಂದಿಗೆ ಹೇಳಿ ನಾನು ಅವಿನಂಗಿಲ್ಲಪ್ಪ, ಬಿಟ್ಟಿನಿ ಅವೆಲ್ಲ ಸಾವಾಸ ಬೇಡ ನಮಗೆ ಅಂತಂದ್ರು ಭೀ, ಅಣ್ಣ ಆ ಫೀಲ್ಡಿಗೆ ಬಂದ್ರಲ್ಲ ಸರಿಯಾಗಿರಲ್ಲ ಅಣ್ಣ ಅಂದ್ರೆ, ತಮ್ಮ ನೀವು ಆ ಫೀಲ್ಡಿಗಿದ್ದೇ ಇಷ್ಟೊಂದಿದ್ದಿನ, ಆ ಫೀಲ್ಡ್ ಬಿಟ್ಟಿಲ್ಲ ತಿಳ್ಕೊ, ಆ ಫೀಲ್ಡ್ ಬಿಟ್ಟು ಬಿಟ್ಟೆ ಅಂತ ತಿಳ್ಕೊ, ನಾವು ಊರು ಬಿಡ್ಬೇಕಾಗ್ತದ. ಆ ಫೀಲ್ಡ್ ಬಿಡಲ್ಲ ನಾವು ಯಾವತ್ತೂ ಭೀ, ಯಾಕಂದ್ರೆ ಆ ಫೀಲ್ಡಿನಾಗ ಅಷ್ಟು ಅದ, ಓಕೆನಾ? ಸುಮ್ಮನೆ ಇಷ್ಟೊಂದು ಬಟ್ ನನ್ನ ನಾನೇ ಹೇಳ್ಕೊಳತ್ತೀನಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇರ್ಬೋದು. ನನಗೆ ಮಿನಿಮಮ್ಮು ನನ್ನ ತಾಲೂಕದಾಗ ಮಿನಿಮಮ್ ಒಂದು ಹುಡುಗರು ಒಂದು ಏಳೆಂಟು ಸಾವಿರ ಜನ ಪರಿಚಯ ನನಗೆ, ಓಕೆನಾ? ಬಟ್ ಅವ್ರ ಹೆಸರೆಲ್ಲ ಎಷ್ಟೊಂದಂತ ಹೇಳೋಕ್ಕಾಗಲ್ಲ ನನಗೆ, ಓಕೆನಾ? ನನ್ನ ತಾಲೂಕದಾಗೆ ಸುಮಾರು ಜನ, ಬಟ್ ನಾನು ಬೇರೆ ಊರಿಗೆ ಹೋದ್ರೆ ಭೀ ನಾನೊಂದು ರೀಲ್ಸ್ ಮಾಡ್ತೀನಲ್ಲ, ತೆಲುಗುದಾಗಲಿ ಹಿಂದಿದಾಗಲಿ ಕೇಳ್ತಾರೆ, ಬೈ ತುಮ್ ಡೈಲಾಗ್ ಮಾಡ್ತೇನೆ ಜಯ ಮಾದಿಗ ಅಂತ. ಹೌದಪ್ಪ ನಾನು ಮಾಡ್ತೀನಿ, ನಮ್ಮ ಜಾತಿದ ನಾ ಮಾಡ್ತೀನಪ್ಪ, ನನ್ಗೆ ಹೆಮ್ಮೆ ಅದ, ಓಕೆನಾ? ನಾನು ಮಾಡ್ತೀನಿ. ಯಾ ನನ್ನ ಮಕ್ಳಿಗೆ ಭೀ ಅಂಜೋದಿಲ್ಲ, ಯಾ ನನ್ನ ಮಕ್ಳಿಗೆ ಭೀ ಏನಿಲ್ಲ. ಕೆಲವೊಂದು ಮಂದಿ ಅಂತಾರೆ, ನೀನು ಅಲ್ಲಿಗೆ ಬಂದಿಲ್ಲ ಇಲ್ಲಿಗೆ ಬಂದಿಲ್ಲ ಅಂತ. ನೋಡಪ್ಪ, ನಮಗೆ ಭೀ ಕೆಲಸ ಇರ್ತಾವೆ, ನೂರೆಂಟು ಕೆಲಸ ಇರ್ತಾವೆ. ನಿಮ್ಗೆ ಆ ಮೀಟಿಂಗು ಈ ಮೀಟಿಂಗ್ ಇತ್ತಂದ್ರಲ್ಲ, ಆ ಮೀಟಿಂಗ್ದಾಗ ಇದ್ದವ್ರಿಗೆ ಕೆಲವೊಂದು ಪ್ರಶ್ನೆಗಳು ಯಾರ್ಯಾರು ಬಂದಾರ, ಯಾರ್ಯಾರ ಹೆಸ್ರು ಹಾಕಿರಿ, ಯಾರ್ಯಾರು ಇಲ್ಲ, ಯಾರ್ಯಾರು ಬಂದಾರ, ಯಾವ್ಯಾವ ಊರ್ಲಿಂದ ಬಂದಾರ, ಅವ್ರ ಹೆಸ್ರು ಯಾರ ಹೆಸ್ರಿಲ್ಲ. ನಾವು ಅಡಿ ಹಿಡ್ದು ಮುಡಿ ತನಕ ಮೂರ್ತಿ ಸಲಕ್ಕೆ ಎಲ್ಲ ಮಾಡಿದೆವು, ಓಕೆನಾ? ಆ ಮೂರ್ತಿ ಬಲ್ಲಿ ನಮ್ಗೆ ಒಂದು ಸರ್ತಿ ಭೀ ವಿಸಿಟ್ ಮಾಡಿಲ್ಲ. ಯಾಕೆ? ಎರಡು ಸರ್ತಿ ಮೀಟಿಂಗ್ ಮಾಡಿದಿರಿ. ಎರಡು ಸರ್ತಿ ಮೀಟಿಂಗ್ ಮಾಡಿದ್ರೆ ಭೀ ನಮಗೆ ಕರ್ದಿಲ್ಲ ನೀವು. ಯಾಕೆ ಕರ್ದಿಲ್ಲ ರೀ? ಏನು ನಿಮ್ಮ ಕಣ್ಣಿಗೆ ನಾವು ಕಾಣಲಾಗ್ಯಾವ, ನಿಮ್ಮ ಕಣ್ಣಿಗೆ ನಾವು ಚುಚ್ಚುಲತ್ತೇವ? ಓಪನ್ ಆಗಿ ಹೇಳ್ರಿ, ಕಣ್ಣಿಗೆ ಚುಚ್ಚುಲತ್ತೇವ ಅಂದ್ರೆ ಬ್ಯಾಡ ಅಂತ ಹೇಳ್ರಿ. ನಿಮ್ಮ ಬರಲ್ಲ, ನಿಮ್ಮ ಸಾಹಸನೇ ಬರಲ್ಲ, ನಿಮ್ಮ ಸಾಹಸ ನಾವು ಮಾಡಲ್ಲ, ನಿಮ್ಮ ಸಾಹಸ ನಾವು ಇರಲ್ಲ, ನಮ್ಮ ಪಾಡಿಗೆ ನಾವು ಇರ್ತೇವೆ. ನಮ್ಮ ಫ್ರೆಂಡಿಗೂ ಟ್ಯಾಲೆಂಟ್ ಜಾಸ್ತಿ ಅದ, ನಮಗೆ ಟ್ಯಾಲೆಂಟ್ ಜಾಸ್ತಿ ಅದ. ನಾವು ಪಾಡಿಗೆ ನಾವು ಇರ್ತೇವೆ, ನಿಮ್ಮ ಪಾಡಿಗೆ ನೀವು ಇರ್ರಿ. ಭಾಳ ದಿವಸ ಆಯ್ತಿದು ನಾನು ಹೇಳ್ಬೇಕು ಹೇಳ್ಬೇಕಂದ ನನಗೆ ಹೇಳೋಕ್ಕಾಗಿಲ್ಲ, ಭಾಳ ದಿವಸ ಆಯಿತು. ಈಗ ಹೇಳೀನಿ, ಈಗ ಮುಂದಿಂದು ಏನಾಗ್ತದ ನೋಡಂಬ್ರಿ. ಜಾಸ್ತಿ ನಾನು ಮಾತಾಡಲ್ಲ, ನಾನು ವಿಡಿಯೋ ಹಾಕ್ತೀನಿ. ಸುಮಾರು ಈಗ ಕಂಟಿನ್ಯೂ ವಿಡಿಯೋ ಹಾಕೋದದ, ವಿಡಿಯೋ ಹಾಕ್ತೀನಿ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.